ಹಾಯ್, ಹಲೋ, ನಮಸ್ತೆ, ವಂದನೆಗಳು. ನಾನ್ ನಿಮ್ಮ ಮನೆ ಮಗ ಗುರುಮೂರ್ತಿ ಮಾತನಾಡ್ತಿದ್ದೇನೆ. ಬನ್ನಿ, ಇವತ್ತಿನ ಅಜ್ಜಂಪುರದ ಚುನಾವಣೆಯ ಅಖಾಡದ ಬಗ್ಗೆ ಮಾತನಾಡೋಣ. ಅದರಲ್ಲೂ congress ಪಕ್ಷದಲ್ಲಿ ಆದ ಬಹುದೊಡ್ಡ ಬೆಳವಣಿಗೆಯ ಬಗ್ಗೆ ತಿಳಿಯೋಣ. ಏನಪ್ಪ ಇವರು ಯಾವಾಗ್ಲೂ congress ಬಗ್ಗೆನೇ ಹೆಚ್ಚು ಮಾತನಾಡ್ತಾರೆ ಅಂತ ಅಂದ್ಕೊಂಡ್ರ? ನಾನೇನ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು congress ಪಕ್ಷದ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಪತ್ರಿಕಾ ಮಿತ್ರರನ್ನ ಕರೆಯುತ್ತಾರೆ. ಬೇರೆ ಪಕ್ಷದವರು ಕರೆಯೋದೇ ಇಲ್ಲ. ಕರೆಯದೇ ಬಂದವರನ್ನು ಕರೆದು ಕೆರದಲ್ಲಿ ಹೊಡೆಯಿರಿ ಅಂತ ನಮ್ಮಲ್ಲಿ ಒಂದು ಗಾದೆ ಮಾತಿದೆ. ಬನ್ನಿ, ಮುಂದಿನ ಸುದ್ದಿ ನೋಡೋಣ. AJJAMPURA ಪಟ್ಟಣ ಪಂಚಾಯಿತಿಯ ಚುನಾವಣೆ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿಗಳಾದ ಶ್ರೀ ರಾಮನಾಥ ರೈ, ಚಿಕ್ಕಮಗಳೂರು ಜಿಲ್ಲಾ congress ಅಧ್ಯಕ್ಷ ಹಾಗೂ ಭದ್ರಾ ಕಾಡಾ ನಿಗಮದ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಅಂಶುಮತ್ ಹಾಗೂ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ GS Srinivas ರವರ ನೇತೃತ್ವದಲ್ಲಿ ಚುನಾವಣಾ ತಯಾರಿಯ ಪೂರ್ವಭಾವಿ ಸಭೆ ಇಂದು ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನ AJJAMPURA congress ತಾಲೂಕು ಅಧ್ಯಕ್ಷರಾದ ದಯಾನಂದರವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಪಕ್ಷ ನಮಗೆ ಏನು ಮಾಡಿದೆ ಎನ್ನುವುದಕ್ಕಿಂತ ಮೊದಲು ನಾವು ಪಕ್ಷಕ್ಕೆ ಏನು ಮಾಡಿದ್ದೇವೆ ಎಂದು ಕೇಳಿಕೊಳ್ಳಿ ಎಂದು ಕೆಪಿಸಿಸಿ ಸದಸ್ಯರಾದ ನಟರಾಜ್ರವರು ಮಾತನಾಡಿದರು.
ಯುವ ನಿಧಿಯನ್ನು ತರ್ತಾರ, ಬಸ್ಸಲ್ಲಿ ಓಡಾಡಿಸ್ತಾರೆ ಅವರು, ಇವೆಲ್ಲ ಕೊಳ್ಳು ಭರವಸೆಗಳು ಅಂತ ಹೇಳ್ಬಿಟ್ಟು ಏನು ವಿರೋಧ ಪಕ್ಷದವರು ಒಂದು ಬೊಬ್ಬೆ ಬಾರಿಸ್ತಾ ಇದ್ರು. ಅವೆಲ್ಲವನ್ನೂ ನೆಟ್ಟಗಿತ್ತು. ಸಿದ್ದರಾಮಯ್ಯನವರು ಇವತ್ತು ಅವೆಲ್ಲವನ್ನು ಚಾಚೂ ತಪ್ಪದೆ ಮನೆ ಮನೆಗೆ ತಲುಪುವಂತ ವ್ಯವಸ್ಥೆಯನ್ನು ಇವತ್ತು ಮಾಡಿ ಇವತ್ತು ತೋರಿಸಿದ್ದಾರೆ. ಅದಕ್ಕೆ ನಾವು ನಿದರ್ಶನ ಬೇರೆ ಕೊಡ್ಬೇಕಾಗಿಲ್ಲ ನಾವು. ಯಾಕೆಂದ್ರೆ ಇವತ್ತು ಮಾಡಿದ್ರೆ ಆ ನುಡಿದರೆ ಆ ನುಡಿದಂತೆ ನಡೆದ್ರೆ ಇವತ್ತು ನಮ್ಮ ಸರ್ಕಾರ ಇವತ್ತು ಹೇಳಿದ್ರೆ ಇವತ್ತು 2 ವರ್ಷ ಪೂರೈಸಿ 2 ವರ್ಷದಲ್ಲಿ 3 ವರ್ಷದ ನಾವು ಮಧ್ಯದಲ್ಲಿದ್ದೀವಿ. ಅದೆಲ್ಲವೂ ಕೂಡ ನಾವು ಸಾಧನೆ ಮಾಡಿರುವಂಥದ್ದು ನಿಜವಾದ ಕೆಲಸ. ಅದು ನಾವು ನಮ್ಮ ಯಾಕೆಂತಂದ್ರೆ ಏನು ನುಡಿದಂತೆ ನಡೆದು ಅನ್ನೋದಕ್ಕೆ ನಮ್ಮ ಮೇಲೆ ನಾವೇ ತಂದ್ಕೊಳ್ಳುವಂತ ಕೆಲಸ ಅಲ್ಲ, ಬೇರೆಯವರು ಕೂಡ ಅದು ಒಪ್ಕೊಂಡಿದ್ದಾರೆ. ಈ ಏನ್ ನಮ್ಮ ಭಾರತದಲ್ಲಿ.
ಜಿಲ್ಲಾ congress ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಂಶುಮಂತ್ ಅವರ ನೇತೃತ್ವದಲ್ಲಿ ಇಡೀ ಪಕ್ಷದ ನಾವು ನೀವು ಎಲ್ಲರೂ ಕಷ್ಟಪಟ್ಟದ್ರಿಂದಾಗಿ ಐದೂ ಕ್ಷೇತ್ರಗಳನ್ನು ಈ ಜಿಲ್ಲೆಯಲ್ಲಿ ಗೆದ್ದು ಇಡೀ ರಾಜ್ಯಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟರು. ಒಂದೇ 77 ಬಾರಿ ಚುನಾವಣೆ ಎದುರಿಸಿ ಇಡೀ ಬಂಟ್ವಾಳ ಕ್ಷೇತ್ರದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಪಕ್ಷದ ಕಚೇರಿಯಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥ ಧೀಮಂತ ನಾಯಕ ರಮಾನಾಥ ರೈಯವರು ನಮ್ಮ ಜಿಲ್ಲೆಯ ಸಂಘಟನಾ ಉಸ್ತುವಾರಿಗಳು, ಅವರ ಗೌರವ. ಬಹಳ.
ವಿಶೇಷವಾಗಿ 3 ಬಾರಿ ಚುನಾವಣೆಗಳನ್ನು ಸತತವಾಗಿ ಎದುರಿಸಿ 2 ಬಾರಿ ಶಾಸಕರಾಗಿ ಈ ಕ್ಷೇತ್ರದ ಮತ್ತು ಜಿಲ್ಲೆಯಲ್ಲಿ ನಾಯಕತ್ವವನ್ನು ಕೊಟ್ಟಿರುವ ಶ್ರೀನಿವಾಸ್ ಅವರ ಗೌರವ. ಈ ಮೂರೂ ಗೌರವಗಳನ್ನು ಕಾಪಾಡತಕ್ಕಂಥ ಕೆಲಸ ನಮ್ಮೆಲ್ಲರ ಮೇಲೆ.
ಗೊತ್ತಾಗ್ತಿತ್ತು. ಅಷ್ಟು ದೊಡ್ಡ ದೊಡ್ಡ ಹಳ್ಳಗಳು, ಗುಂಡಿಗಳು ಇರಲಿಲ್ಲ ಸರ್. 20 ನಿಮಿಷ ಹೋಗ್ತೀವಿ ಅಜ್ಜಂಪುರಕ್ಕಿಂತ ತರೀಕೆರೆಗೆ 1 ಗಂಟೆ ಮೇಲೆ ಆಗ್ತಿತ್ತು. ತರೀಕೆರೆಯಿಂದ ಅಜ್ಜಂಪುರಕ್ಕೆ 1 ಗಂಟೆ ಮೇಲಾಗ್ತಿತ್ತು ವೆಂಕಟೇಶ್. ಇವತ್ತು 20 ನಿಮಿಷದಲ್ಲಿ ರೀಚ್ ಆಗ್ತೀವಿ. ಅದೇ ರೀತಿ ಹೊಳಲ್ಕೆರೆಯಿಂದ ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಕ್ಷೇತ್ರ ಗೊತ್ತಾಗ್ತಿತ್ತು, ಕಣ್ಮುಚ್ಕೊಂಡಿದ್ರು, ಗುಂಡಿಗಳು, ದೊಡ್ಡ ದೊಡ್ಡ ಹಳ್ಳಗಳು. ಅದೇ ರೀತಿ ಚನ್ನಗಿರಿಯಿಂದ ಎಂಟ್ರಿ ಆಗಬೇಕು, ಚನ್ನಗಿರಿ ತನಕ ಚೆನ್ನಾಗಿರ್ತಿತ್ತು, ಹೊಸಪುರ ಬಾರ್ಡರ್ ತನಕ ಚೆನ್ನಾಗಿರುತ್ತೆ, ಹೊಳಲ್ಕೆರೆ ಬಾರ್ಡರ್ ತನಕ ಚೆನ್ನಾಗಿತ್ತು ರಸ್ತೆಗಳು. ತರೀಕೆರೆ ತಾಲೂಕಿಗೆ ಎಂಟ್ರಿ ಆಗ್ಬೇಕಾದ್ರೆ ಅಷ್ಟು ಗುಂಡಿಗಳು. ನಾನು ಚೀರ್ನಹಳ್ಳಿಯಿಂದ ತರೀಕೆರೆಗೆ ಹೋಗೋಕೆ 3 ಗಂಟೆ ತಗೊಂಡಿದ್ದೀನಿ. ಬೆಂಗಳೂರಿಗೆ 3 ಗಂಟೆಗೆ ಆರಾಮಾಗಿ ನೋವಿಲ್ದಂಗೆ ಹೋಗ್ತಿದ್ವಿ. ಅಷ್ಟು ರಸ್ತೆಗಳನ್ನ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಾಗ, ನಾವು ಶಾಸಕರಾಗಿದ್ದಾಗ ನಮ್ಮ ಮನವಿಗೆ ಮನ್ನಿಸಿ ಸಿದ್ದರಾಮಯ್ಯನವರು, ಮಹದೇವಪ್ಪ, ಸಿ ಮಹದೇವಪ್ಪ PWD ಮಂತ್ರಿಗಳು ಎಷ್ಟು ಹಣವನ್ನು ಎಲ್ಲ ರಾಜ್ಯ ಹೆದ್ದಾರಿಗಳಿಗೂ, ಜಿಲ್ಲಾ ಮುಖ್ಯ ರಸ್ತೆಗಳು ಹೆದ್ದಾರಿಗಳಿಗೂ, ನೀವು ನೋಡಿ ನಮ್ಮ ಬಾರ್ಡರ್ ಏನಿದೆ, ಬೇಗೂರಿಂದ ಅಪ್ ಟು ತರೀಕೆರೆ ಬಾರ್ಡರ್ ತನಕ ಬರ್ತಕ್ಕಂಥ ಎಡ ಬಲ ಬರ್ತಕ್ಕಂಥ ಎಲ್ಲ ರಸ್ತೆಗಳು, ಹಳ್ಳಿ ಗ್ರಾಮಾಂತರ ರಸ್ತೆಗಳು ಮಾಡಿದ್ದೀವಿ. ಸುಮಾರು 600 ಕೋಟಿಯಷ್ಟು ರಸ್ತೆಗಳನ್ನ ನಾವು ಶಾಸಕರಿದ್ದಾಗ ಮಾಡಿದ್ದೀವಿ. ಅದಾದ್ಮೇಲೆ ಮತ್ತೆ ರಸ್ತೆಗಳೇ ಆಗಿಲ್ಲ. ಅಲ್ಲೊಂದು ಕಿಲೋಮೀಟರ್, ಇಲ್ಲೊಂದು ಕಿಲೋಮೀಟರ್, ಇಲ್ಲೊಂದು ಕಿಲೋಮೀಟರ್, ಅಲ್ಲೊಂದು ಕಿಲೋಮೀಟರ್ ಅಷ್ಟು ಮಾಡಿದ್ವಿ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಆಗಿನ ಶಾಸಕರುಗಳು AJJAMPURA ಕ್ಕೆ ಬರ್ತಾನೇ ಇರಲಿಲ್ಲ. ಅಭಿವೃದ್ಧಿ ಕೆಲಸ ಶೂನ್ಯ. ಜನ ಮಾತಾಡ್ತಾ ಇದ್ರು, ಏನ್ ಮಾಡಿದ್ದಾರೆ ನಮಗೆ ಬಿಜೆಪಿ ಸರ್ಕಾರ ಇದ್ದಾಗ, ಶಾಸಕರು ಏನ್ ಮಾಡಿದ್ದಾರೆ, ಯಾಕೆ ಬರ್ತಾರೆ ಅಂತಕ್ಕಂಥ ನಾನು ಮಾತಾಡ್ತಿದ್ದೆ ಅಧ್ಯಕ್ಷರೇ. ಜನ, ಮಹಿಳೆಯರು, ಪುರುಷರು ಈ ಗ್ರಾಮ ಅಜ್ಜಂಪುರದಲ್ಲಿ ಮಾತಾಡಿದ್ದಾರೆ. ಯಾಕೆ ಹಿಂದೆ ಸರ್ಕಾರ ಒಳಗಡೆ ರಸ್ತೆಗಳೆಲ್ಲ ಮಾಡ್ಬೋದಿತ್ತು, ನಾವು ಶಾಸಕರಾಗಿದ್ದಕ್ಕೆ ಹೇಗೆ ಮಾಡಿದ್ವಿ? ಇನ್ನೂ ಕೂಡ ಪೈಪ್ಲೈನ್ ಅನೇಕ ಕೆಲಸಗಳು. ನಮ್ಮ ನಟರಾಜನ ಹೇಳ್ತಾರೆ ಅನ್ಕೊಂಡಾಗೆಲ್ಲ ಹೇಳಿಲ್ಲ, ಯಾಕೆ ಮತ್ತೆ ಕಾಣುತ್ತೆ. ರಸ್ತೆಗಳು, ತುಂಬಾ ರಸ್ತೆಗಳು ಏನು ಹೊಸ ಮಿನಿ ವಿಧಾನಸೌಧಕ್ಕೆ ಈಗಾಗಲೇ 8 ಕೋಟಿ ಮಂಜೂರಾಗಿದೆ, ಜಾಗವನ್ನು ಕೊಡಿಸಿದ್ವಿ. ಅಲ್ಲಿ ಹೋಗ್ತಕ್ಕಂಥ ರಸ್ತೆ ಹೆಚ್ಚು ರಸ್ತೆ ಸುಮಾರು 1 ಕೋಟಿ 20 ಲಕ್ಷಕ್ಕೆ ಈಗಾಗಲೇ ಮಂಜೂರಾಗಿದೆ, ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಆಗಿದೆ. ಇವತ್ತು ಫೈರ್ ಸ್ಟೇಷನ್ ಕೂಡ ಕೆಲಸ ನಡೀತಾ ಇದೆ ಗೋರಾಪುರದಲ್ಲಿ. ಇವತ್ತು ಇಂದಿರಾ ಗಾಂಧಿ ಇಂದಿರಾ ಕ್ಯಾಂಟೀನ್ ಪೂರ್ಣ ರೆಡಿಯಾಗಿದೆ. ಉದ್ಘಾಟನೆ ಮಾಡೋಕ್ಕೆ ನೀತಿ ಸಂಹಿತೆ ಬಂದಿದ್ದರಿಂದ ಉದ್ಘಾಟನೆಯನ್ನ ಮಾಡಿ ಈಗಾಗಲೇ ಹಣವನ್ನು ಹಾಕಿರ್ತಕ್ಕಂಥದ್ದು ಗಾಂಧಿ ಸರ್ಕಲ್ ಇಂದ ಮುಕುಂದ ರೈಲ್ವೆ ಸ್ಟೇಷನ್ ತನಕ ಎರಡೂ ಬದಿಯಲ್ಲೂ ರೋಡ್ ಅಗಲ ಮಾಡಿಬಿಟ್ಟು ಡ್ರೈನೇಜ್ ಮಾಡಿಬಿಟ್ಟು ಲೈಟ್ ಹಾಕ್ತಕ್ಕಂಥ ಕೆಲಸ ಈಗಾಗಲೇ ಅನುಮೋದನೆ ಆಗಿ ಟೆಂಡರ್ ಆಗಿ ಕೆಲಸ ಆಗಬೇಕಾಗಿದೆ. ಸುಮಾರು ಹೋದ ವರ್ಷ 25 ಕೋಟಿಯನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದ್ದರು. 5-6 ಕೋಟಿ ಹಣವನ್ನ AJJAMPURA ಹಾಕಿದ್ವಿ. ಇವತ್ತು 50 ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಅದರಲ್ಲಿ 7ರಿಂದ 8 ಕೋಟಿ ಹಣವನ್ನು AJJAMPURA ಪಟ್ಟಣಕ್ಕೆ ಹಾಕ್ತಾ ಇದ್ದೀವಿ. ಇವತ್ತರೆಗೂ ನಾನು ಏನು ಹೇಳಿದ್ದೀನಿ ಅದನ್ನು ಮಾಡಿದ್ದೀನಿ. ಆಗತ್ತೆ ಮಾತ್ರ ಆಗುತ್ತೆ ಅಂತ ಇಲ್ಲ ಅಂತ ಹೇಳಿ ನಾನು ಇದುವರೆಗೂ ಹೇಳಿದ್ದಕ್ಕಿಂತ ಜಾಸ್ತಿ ಮಾಡಿದ್ದೀನಿ ಹೊರತು ಕಡಿಮೆ ಮಾಡೇ ಇಲ್ಲ. ಇದುವರೆಗೂ ನಾನು ಏನು ಹೇಳಿದ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ದೀನಿ ಹೊರತು ಕಡಿಮೆ ಕೆಲಸ ಮಾಡಿಲ್ಲ. ಇವತ್ತು ಕ್ರೀಡಾಂಗಣ ಅಭಿವೃದ್ಧಿಗೆ ಈಗಾಗಲೇ ಆ ಜಾಗ TPS ಮತ್ತು ಶಾಲೆಯದಾಗಿತ್ತು. ಈ ಎರಡೂ ಹ್ಯಾಂಡ್ ಓವರ್ ಈಗಾಗಲೇ ಯುವಜನ ಮತ್ತು ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿದ್ದೇವೆ. ಅದು ಕೂಡ ಸದ್ಯದಲ್ಲೇ ಕೆಲಸ ಆಗ್ತದೆ. ಕುಡಿಯುವ ನೀರಿಗೆ ನಗರಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಆತ್ಮೀಯ ಸ್ನೇಹಿತ ಬೈರತಿ ಸುರೇಶ್ 25 ಕೋಟಿ ಹಣ ಕೊಟ್ಟಿದ್ರು. ಈಗಾಗಲೇ ಶೇಕಡ 70ರಿಂದ 80 ಕೆಲಸ ಆಗಿದೆ. ಅದಕ್ಕೆ ಭದ್ರಾ ಡ್ಯಾಮ್ ನೀರು ಕೊಡಬೇಕು, ಒಂದು ವರ್ಷ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಸುಮಾರು 40 ಲಕ್ಷ ಹಣವನ್ನ ಹೊಸದಾಗಿ ಬೋರ್ವೆಲ್ ಹಾಕಿಸಿ ಆ ಒಂದು ಟ್ಯಾಂಕ್ಗೆ ಕನೆಕ್ಷನ್ ಕೊಡಿಸಲಿಕ್ಕೆ ಪ್ರಸ್ತಾವನೆಯಿಂದ ನಗರಾಭಿವೃದ್ಧಿ ಇಲಾಖೆಯಿಂದ ಹೋಗಿದೆ. ನಾನು ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕೇಳಿದ್ದೇನೆ. ಅದು ಬಿಡುಗಡೆ ಮಾಡಿದ್ರೆ ಆ ಒಂದು ಏನು ಲಕ್ಕೊಳ್ಳಿಂದ ಡ್ಯಾಮ್ ಬರೋ ತನಕ ಮುಂಚಿತವಾಗಿ ಎಲ್ಲವೂ ಕೂಡ ಆಕ್ಟಿವೇಶನ್ಸ್ ಮಾಡಬೇಕು ಅನ್ನೋತಕ್ಕಂಥ ಉದ್ದೇಶ ಇದೆ ಹೇಳ್ತಾ, ವೈಯಕ್ತಿಕವಾಗಿ ಇಡೀ ರಾಜ್ಯದಲ್ಲಿ ಯಾರು ಮಾಡಿಸಿದ್ರೋ ಗೊತ್ತಿಲ್ಲ, ಮನೆ ಮನೆಗೆ ಮನೆ ಮನೆಗೆ ಹೋಗಿ ಶ್ರೀಮತಿಯವರು ಮತ್ತು ಅವರೆಲ್ಲ ಕಾರ್ಯಕರ್ತರು ಹೋಗಿ ಸುಮಾರು 35,000 ಜನಕ್ಕೆ ಪೆನ್ಷನ್ಸ್ ಮಾಡಿಕೊಟ್ಟಿರೋದು ನಿಮಗೆಲ್ಲ ಗೊತ್ತೇ ಇದೆ.
BPL ಕಾರ್ಡ್ಗಳನ್ನು ನಾವು ಮನೆ ಮನೆಗೆ ಹೋಗಿ ಮಾಡಿಕೊಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದೇವೆ. ಜನರು ಓಡಾಡಬಾರದು. ಇವತ್ತು ಕೂಡ ನಮ್ಮ ಕಚೇರಿಯಲ್ಲಿ ಯಾರೇ ಬಂದರು ನಮ್ಗೆ ಕೇಳೋದೇ ಬೇಡ. ಸುಮಾರು 6 ಜನ ಸಿಬ್ಬಂದಿಗಳಿದ್ದಾರೆ. ಒಂದೊಂದು ವಿಭಾಗಕ್ಕೆ ಒಬ್ಬರನ್ನ ನೇಮಕ ಮಾಡಿದ್ದೇವೆ. ಅಲ್ಲಿ ಪೆನ್ಷನ್ ಸುಮ್ಮನೆ ನಮ್ಗೆ ಯಾರು ಕಾರಣದಿಂದ ಕೊಟ್ಟೋದ್ರೆ ಯಾರೇ ಒಂದು ವಾದ ಮುಖಾಂತರ ನಾವು ಇಷ್ಟು ಓಡಾಡಿದ್ವಿ ಆಗಿಲ್ಲ ಅಂತಕ್ಕಂಥ ಮಾತು ಸಾರ್ವಜನಿಕರು ಆಡ್ತಾ ಇದ್ದಾರೆ. ಎಷ್ಟೇ ಜನ ಬಂದರು ಶಾಸಕರು ಇರಲಿ ಇಲ್ಲದೆ ಇರಲಿ, ಆ ಕೊರತೆ ಯಾರು ಬಂದರೂ ಕೂಡ ಆಗೋದಿಲ್ಲ. ಏನ್ ಕೆಲಸ ಆಗಬೇಕಿತ್ತು, ಯಾವ ಪತ್ರಗಳು ಕೊಡಬೇಕಿತ್ತು, ಯಾರಿಗೆ ಫೋನ್ ಮಾಡಬೇಕಿತ್ತು, ಎಲ್ಲ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ನನಗೆ 3 ಚುನಾವಣೆಯಲ್ಲೂ ಕೂಡ AJJAMPURA ಹೆಚ್ಚಿನ ಮತಗಳನ್ನು ಕೊಟ್ಟಿದೆ. ವಿಶೇಷ ಅಂದರೆ ಇಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎಲ್ಲ ಕಡೆ ಕಡಿಮೆ ಮತಗಳು ಬಂದರೆ ಅಜ್ಜಂಪುರದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ಲೀಡ್ ಇರ್ತಕ್ಕಂಥ ಪ್ರಥಮ ಸ್ಥಾನ ಅಜ್ಜಂಪುರದ ಪಟ್ಟಣದಲ್ಲಿ congress ಗೆ ಅತಿ ಹೆಚ್ಚಿನ ಮತಗಳು ಬಂದಿದ್ದಾವೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ತುಂಬಾ ಪ್ರಾಮಾಣಿಕವಾಗಿ ಅವರೇ ಚುನಾವಣೆ ರೀತಿ ಮಾಡಿದ್ರಿಂದ ಇಲ್ಲಿನ ಕಾರ್ಯಕರ್ತರು ಮೇಲೂ ಇದ್ದಾರೆ, ಕೆಲವರು ನೀವೆಲ್ಲ ಇದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ಪಾರ್ಲಿಮೆಂಟ್ಗೆ ಹೆಚ್ಚಿನ ಮತಗಳನ್ನು ಕೊಡಿಸಿದ್ದೇವೆ. ಇವತ್ತು ಏನು ಹಸ್ತದ ಗುರುತಿಗೆ ಮತವನ್ನು ಕೊಟ್ಟು ಅಷ್ಟೂ ಜನರಿಗೆ ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಕೈ ಮುಗಿದು ಇದೆಲ್ಲ ಯಾಕೆ ಹೇಳಿದ್ದು, ನೀವು ಜನರಿಗೆ ಹೇಳಬೇಕು. ಇದೇ ಮಾತು ಅಷ್ಟು ದೀರ್ಘವಾಗಿ ಹೇಳಕ್ಕಾಗಿಲ್ಲ. ನಾಳೆ ಏನ್ ಮಾಡ್ತೀವಿ, ಎಲ್ಲವನ್ನೂ ಕೂಡ ಪ್ರತಿ ಒಂದು ಜನಕ್ಕೂ ನಾವು ಮುಟ್ಟಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. 11 11 ಗೆಲ್ಲತಕ್ಕಂಥ ಗುರಿ ನಮ್ದು. ನಮ್ಮಲ್ಲಿ ಎಲ್ಲಿ ಕಷ್ಟ ಆಗ್ತದೆ, ಇಲ್ಲ ಎಲ್ಲಿ ಕಷ್ಟ ಆಗ್ತದೆ, ಅವು ಹೇಳಿ ಇದೇ ಹೇಳ್ತೀವಿ ಮಾತನ್ನು ಹೇಳಿ. ಔಟ್ ಆಫ್ 100% ರಿಸಲ್ಟ್ ಬರ್ಬೇಕು. ನೀವು ಮನಸ್ಸು ಮಾಡಿದ್ರೆ, ಯಾವ ಮನುಷ್ಯ ಮನಸ್ಸು ಮಾಡಿದ್ರೆ ಯಾವುದೂ ಇಲ್ಲ. ನೀವೆಲ್ಲ ಮನಸ್ಸು ಮಾಡಿ ಮನೆ ಮನೆ ಖಾಲಿ ಬೀಳ್ತಿರೋ, ಕೈ ಬೀಳ್ತಿರೋ, ಏನ್ ಮಾಡ್ತಾರೆ ಗೊತ್ತಿಲ್ಲ. ನಾವು 11 ಸೀಟ್ಗಳನ್ನ ಗೆಲ್ಲಬೇಕು. ನಾವು ಸಿದ್ದರಾಮಯ್ಯ ತಕ್ಕೆ ನಿಮ್ಮ ಪರವಾಗಿ ನಾನು ಶಬಾಷ್ ಅನ್ಸ್ಕೋಬೇಕು, ಸಿದ್ದರಾಮಯ್ಯ DK Shivakumar ಅಂತ ಅನ್ಸ್ಕೋಬೇಕು. ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಬೆನ್ನಟ್ಟಬೇಕು. ವಿಷಯ ನಮ್ಮ ಏನು ಎಲ್ಲರೂ ಕೂಡ ನಮಗೆ ಒಂದೊಂದು ನಮಗೊಂದು ಮುಂದಿನ ದಿಕ್ಸೂಚಿ ಅಂತ ಅನ್ಕೋಬೋದು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೆ ಅದು ಇದು ಗ್ರಾಮ ಪಂಚಾಯತಿಗೆ ದಿಕ್ಸೂಚಿ ಆಗ್ಬೇಕು ಅಂತಕ್ಕಂಥ ಮಾತು ಹೇಳ್ತಾ ನಿಮ್ಮೆಲ್ಲರೂ ಹೊಂದಿಸಿ ಮಾತು ಕೇಳ್ತೀನಿ.
ರಚನೆ ಆಗಿರುವಂತಹ ಪಟ್ಟಣ ಪಂಚಾಯಿತಿಯ ಚುನಾವಣೆಯಲ್ಲಿ congress ಇಲ್ಲಿ ಜಯಭೇರಿಯಾಗಿದೆ. congress ಇನ ಶಾಸಕರ ನೇತೃತ್ವದಲ್ಲಿ congress ಇನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರು ನೇಮಕ ಆಗುವಂತ ಎಲ್ಲ ಮುನ್ಸೂಚನೆ ಕಾಣ್ತಿರುವಂತಹ ಸಂದರ್ಭದಲ್ಲಿ ನಾವೆಲ್ಲ ಒಂದು ಜವಾಬ್ದಾರಿಯುತವಾಗಿರುವಂತ congress ಇನ ಪಡೆಯಾಗಿ ನಿಂತು ನಾವೆಲ್ಲ 11 ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ನಾವೆಲ್ಲ ಮುಂದಾಗಬೇಕಾಗುತ್ತೆ. congress ನಮ್ಗೆ ಯಾಕೆ ಬೇಕು ಅನ್ನುವಂತ ಪ್ರಶ್ನೆ ಚರ್ಚೆಗಳಾಗುವಂತಹ ಸಂದರ್ಭದಲ್ಲಿ ನಾವೆಲ್ಲ congress ಇನ ಕಾರ್ಯಕರ್ತರಾಗಿ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಇವತ್ತು ದೇಶದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರಾಗಿ ನಿಂತಹ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಚರ್ಚೆ ಮಾಡುವಂತಹ ವಿಚಾರಗಳೇನಂತ ಹೇಳಿದ್ರೆ ಜನಸಾಮಾನ್ಯರ ಬದುಕಿನ ವಿಚಾರಗಳನ್ನ ಚರ್ಚೆ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಧ್ವನಿಗೆ ಧ್ವನಿಗೂಡಿಸುವಂತ ಕೆಲಸ ಮಾಡ್ತಾ ಬಂದಿರುವಂತಹ ನಮ್ಮ ಹೆಮ್ಮೆಯ ನಾಯಕರು ಏ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಭಾರತ್ ಜೋಡೋ ಯಾತ್ರೆಯಲ್ಲಿ ಯಾವ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. congress ಪ್ರತಿ ಹಂತದಲ್ಲೂ ಸತ್ಯದ ವಿಚಾರಗಳನ್ನ ಚರ್ಚೆ ಮಾಡುತ್ತೆ.
ಅಜ್ಜಂಪುರಕ್ಕೆ ಬಿಜೆಪಿ ಕೊಡುಗೆ ಶೂನ್ಯ, ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಬಡವರಿಗೆ ಹಣ ಕೊಟ್ಟರೆ ಸರ್ಕಾರ ದಿವಾಳಿ ಆಗುತ್ತೆ ಎಂದು ಬಿಜೆಪಿಯ ನಾಯಕರು ಹೇಳಿದರು. ಅಲ್ಲ ರೀ ಸ್ವಾಮಿ, ಬಿಜೆಪಿ ನಾಯಕರೇ, ಅದಾನಿ, ಅಂಬಾನಿ ಹಾಗೂ ಇನ್ನಿತರ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಸಾವಿರಾರು ಕೋಟಿ ಸಾಲ ಮನ್ನಾ ಮಾಡಿದ್ರಲ್ಲ, ಆಗ ನಿಮ್ಮ ಸರ್ಕಾರ ದಿವಾಳಿಯಾಗಲಿಲ್ಲವೇ? ನೀವು ಶ್ರೀಮಂತರಿಗೆ ಕೊಟ್ಟು ಕಳ್ಕೊಂತೀರ, ನಾವು ಪಾಪ ಒಂದು ಹೊತ್ತಿನ ಕೂಳಿಗೂ ಕಷ್ಟ ಪಡುವ ಅದೆಷ್ಟೋ ಕುಟುಂಬಗಳಿಗೆ ಪಂಚ ಗ್ಯಾರಂಟಿ ಮೂಲಕ ಆ ಕುಟುಂಬವನ್ನು ಸದೃಢಪಡಿಸುತ್ತಿದ್ದೇವೆ. ಆ ಮೂಲಕ ದೇಶದಲ್ಲಿ ಅತಿ ಹೆಚ್ಚು ತಲಾ ಆದಾಯ ಹೊಂದಿದ ರಾಜ್ಯ ನಮ್ಮದಾಗಿದೆ ಕಣ್ರಿ ಎಂದು ಹೇಳಿದರು.
ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಯಾವ ಕಾರ್ಯಕ್ರಮಗಳನ್ನ ಕೊಟ್ಟಿತ್ತು ಅನ್ನುವಂಥದ್ದು ಚರ್ಚೆ ಮಾಡಬೇಕಾಗುತ್ತೆ.
ಕೂಡ ಚುನಾವಣೆ ಹೇಗೆ ಮಾಡುವುದು ಅಂತ ಹೇಳೋದನ್ನ ಸ್ಥಳೀಯವಾಗಿ ನಿಮ್ಗೆ ಗೊತ್ತಿದ್ದಷ್ಟು ನಮ್ಗೆ ಇಲ್ಲಿಯ ವಾತಾವರಣ ಗೊತ್ತಿಲ್ಲ. ಆದ್ದರಿಂದಾಗಿ ನಾವು ನಮ್ಮ ಸಲಹೆಗಳು ಅದು ನಿಮಗೆ ಹೇಗೆ ಒಪ್ಪಿಗೆ ಆಗುತ್ತೆ ಅನ್ನೋದನ್ನು ಕೂಡ ನೀವು ತಿಳ್ಕೊಂಡು ನಮ್ಮ ಸಲಹೆಗಳನ್ನ ನೀವು ಸ್ವಲ್ಪ ಮಟ್ಟಿಗೆ ಅದನ್ನ ಅರ್ಥ ಮಾಡಿಕೊಂಡು ತಿಳ್ಕೊಳ್ಬೇಕು ನಾನು ಮಾತಾಡ್ತೀನಿ. ಇವತ್ತು ನಾನು ಬಂದು ಒಂದು ದಿವಸ ನಿಮ್ಮ ಜೊತೆ ಮಾತಾಡಿ ಏನು ಗೊತ್ತಾ, ಫಲಿತಾಂಶಕ್ಕೆ ಹೆಚ್ಚು ಸಹಾಯ ಆಗುತ್ತೆ ಅಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ನಿಮಗೂ ಹುಮ್ಮಸ್ಸು ಕೊಡಲಿಕ್ಕೆ ನೀವು ಕೂಡ ಒಂದು ರೀತಿಯಲ್ಲಿ.
ಹಾಗೆ ಬಗರು ಸಮಿತಿಯ ಸದಸ್ಯರಾದಂತಹ ಜೋಗಿ ಪ್ರಕಾಶ್ ಅವರು ಕೂಡ ತುಂಬ ಹೃದಯದ ವಂದನೆಗಳು. ಹಾಗೆ ಗ್ಯಾರಂಟಿ ಸಮಿತಿಯ AJJAMPURA ತಾಲೂಕು ಅಧ್ಯಕ್ಷರಾದಂತಹ ಕುಮಾರಣ್ಣ ಅವರು ಕೂಡ ತುಂಬ ಹೃದಯದ ವಂದನೆಗಳು. ಹಾಗೆ ನಮ್ಮ ಯುವ congress ನ ರಾಜ್ಯ ಕಾರ್ಯದರ್ಶಿಗಳಾದಂತಹ ನಮ್ಮ ಪ್ರಸಾದಣ್ಣವರು ಕೂಡ ತುಂಬ ಹೃದಯದ ಧನ್ಯವಾದಗಳು.
ಗೆಲ್ಲಿಸಬೇಕು ಅಂತ ಇದುವರೆಗೂ ನಮ್ಮ ನಾಯಕರುಗಳು, ನಮ್ಮ ಅಧ್ಯಕ್ಷರುಗಳು ಎಲ್ಲ ಮಾತಾಡಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಈ ಒಂದು ಚುನಾವಣೆಗೆ ಒಂದು ವೀಕ್ಷಕರನ್ನಾಗಿ ಜಿಲ್ಲಾ ಕಮಿಟಿಯಿಂದ ಶ್ರೀ ಭಂಡಾರಿ ಶ್ರೀನಿವಾಸ್ ಜಿಲ್ಲಾ congress ನೇಮಕ ಮಾಡಿದೆ. ಹಾಗೆ ಅಶೋಕ್ ಗುಮ್ನಳ್ಳಿ ಜಿಲ್ಲಾ congress.
ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಮತ್ತು ಚಿಕ್ಕಮಗಳೂರು ಉಸ್ತುವಾರಿಗಳಾದ ರಾಮನಾಥ ರೈ, ಮಾಜಿ ಸಚಿವರು ಹಾಗೂ congress ಪಕ್ಷದ ಚಿಕ್ಕಮಗಳೂರು ಉಸ್ತುವಾರಿಗಳಾದ ರಾಮನಾಥ ರೈ, congress ಜಿಲ್ಲಾ ಅಧ್ಯಕ್ಷರು ಹಾಗೂ ಭದ್ರಾ ಕಾಡಾ ನಿಗಮದ ಅಧ್ಯಕ್ಷರಾದ ಅಂಶುಮತ್, ತರೀಕೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾದಂತಹ ಮಾನ್ಯ ಶಾಸಕರು ಶ್ರೀ GH Srinivas ರವರು, ಕೆಪಿಸಿಸಿ ಸದಸ್ಯ ನಟರಾಜ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಶಿವಾನಂದ್, ಚಿಕ್ಕಮಗಳೂರು ಬ್ಲಾಕ್ congress ಅಧ್ಯಕ್ಷ ಮಂಜುನಾಥ್ ಅಶೋಕ್, ಮಂಜುನಾಥ್ ಬ್ಲಾಕ್ congress ಅಧ್ಯಕ್ಷ ದಯಾನಂದ್, ನಗರ ಅಧ್ಯಕ್ಷ ತಿಪ್ಪೇಶ್, ಅಯೂಬ್, ಬಗುರಕಂ ಕಮಿಟಿ ಸದಸ್ಯ ಜೋಗಿ ಪ್ರಕಾಶ್, ಜಿಲ್ಲಾ ಉಪಾಧ್ಯಕ್ಷ ಗುರುಮೂರ್ತಿ, ತರೀಕೆರೆ ಪ್ರಕಾಶ್ ವರ್ಮಾ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದೇವತೆ ಕಿರಳಮ್ಮ ದೇವಸ್ಥಾನದ ಗುಡಿಗೌಡರು ಆದ ತೀರ್ಥಪ್ರಸಾದ್ ಹಾಗೂ ಬುದ್ಧಿವಂತರಾದ ನವೀನ್ ಕೊನೆಮನೆ ಹಾಗೂ ಇನ್ನಿತರರು congress ಸೇರ್ಪಡೆ ಆದರು. ಒಟ್ಟಿನಲ್ಲಿ congress ಈ ಚುನಾವಣೆಯಲ್ಲಿ ಅಜ್ಜಂಪುರದಲ್ಲಿ 11ಕ್ಕೆ 11 ಸ್ಥಾನವನ್ನು ಗೆಲ್ಲುತ್ತೇವೆ ಎಂಬ ವಿಶ್ವಾಸದ ಮಾತುಗಳನ್ನು ಆಡಿದರು ಹಾಗೂ ವಂದನೆಗಳನ್ನು ನಿಸರ್ ಅವರು ಹೇಳಿದರು.